ಶ್ರೀ ಚಾಮುಂಡೇಶ್ವರಿ ದೇವಾಲಯ, ಗೌಡಿಗೆರೆ, ರಾಮನಗರ ಜಿಲ್ಲೆ channapatana ತಾಲೂಕಿಗೆ ಸೇರಿರುವ ಈ ದೇವಾಲಯ ಚನ್ನಪಟ್ಟಣದಿಂದ ಅರ್ಧ ಗಂಟೆಯಲ್ಲಿ ಪ್ರಯಾಣ ಮಾಡಬಹುದು. ಹಾಗೂ ಮದ್ದೂರು ಕಡೆಯಿಂದಲೂ ಸರ್ಕಾರಿ ಬಸ್ಸಿನ ವ್ಯವಸ್ಥೆ ಇದೆ. ಪ್ರತಿದಿನ ಸಾವಿರಾರು ಭಕ್ತರು ದೇವರ ನೋಡಲು ಬರುತ್ತಾರೆ. ಈ ಕ್ಷೇತ್ರದಲ್ಲಿ ಒಂದು ಅದ್ಭುತವಾದ ಆಕರ್ಷಣೆ ಇದೆ. ಭಕ್ತರು ತಮ್ಮ ಕೆಲಸವನ್ನು ಮಾಡಿಕೊಡಬೇಕೆಂದು ದೇವರಲ್ಲಿ ಪ್ರಾರ್ಥನೆ ಮಾಡಿ ತೆಂಗಿನಕಾಯಿಯನ್ನು ಕಟ್ಟುತ್ತಾರೆ. ನಂತರ ಏಳು ವಾರಗಳಲ್ಲಿ ತಾವು ಅಂದುಕೊಂಡ ದಿನದಂದೇ ಬಂದು ದೇವರಿಗೆ ಪೂಜೆ ಸಲ್ಲಿಸಿ ಕಾಯಿಯನ್ನು ಕಟ್ಟಿ ತಮ್ಮ ಕಾಣಿಕೆಯನ್ನು ನೀಡಿ ಹೋಗುತ್ತಾರೆ. ನಂತರ ಅವರು ಅಂದುಕೊಂಡ ಕೆಲಸವಾಗುತ್ತದೆ ಎಂಬುದು ಇಲ್ಲಿನ ಕ್ಷೇತ್ರದ ಒಂದು ಪವಾಡ. ಇದು ಬಸಪ್ಪನ ಸನ್ನಿಧಿ. ಭಕ್ತಾದಿಗಳು ತೆಂಗಿನಕಾಯಿಯನ್ನು ತೆಗೆದುಕೊಂಡು ಬಸಪ್ಪನ ಸುತ್ತ ಸುತ್ತಿ ನಂತರ ಚಾಮುಂಡೇಶ್ವರಿ ಅಮ್ಮನ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ತಂದು ತಮಗೆ ಬೇಕಾದ ಜಾಗದಲ್ಲಿ ಅದನ್ನು ಕಟ್ಟುತ್ತಾರೆ. ಈಗ ನಾವು ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನದ ಒಳಕ್ಕೆ ಹೋಗುತ್ತಿದ್ದೇವೆ. ತುಂಬ ಸಾಲಿನಿಂದ ನಿಂತಿರುವ ಜನಗಳು ನಿಧಾನವಾಗಿ ಸಾಗುತ್ತಾ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನವನ್ನು ನಾವು ನೋಡಬಹುದು. ಇದು ಆಂಜನೇಯ ದೇವರು. ಭಕ್ತರು ಅಮ್ಮನ ದರ್ಶನ ಪಡೆದ ಬಂದು ಆಂಜನೇಯನ ದೇವರಿಗೆ ಪೂಜೆ ಸಲ್ಲಿಸಿ ತೆರಳುತ್ತಾರೆ. ಈ ದೇವಸ್ಥಾನದ ಹಿಂದುಗಡೆ ದಾಸೋಹ ಭವನವಿದೆ. ಸಾವಿರಾರು ಭಕ್ತರು ಪ್ರಸಾದವನ್ನು ತೆಗೆದುಕೊಂಡು ಊಟ ಮಾಡಿ ಹೋಗುತ್ತಿರುವ ದೃಶ್ಯಗಳನ್ನು ನಾವು ನೋಡಬಹುದು. ಪ್ರತಿದಿನ ಎಲ್ಲ ಟೈಮ್ನಲ್ಲಿ ಈ ದಾಸೋಹ ಭವನ ಓಪನ್ ಆಗಿರುತ್ತೆ. ಭಕ್ತಾದಿಗಳು ಪ್ರಸಾದವನ್ನು ಪಡೆಯಬಹುದು.
ಈಗ ನಾವು ನೋಡುತ್ತಿರುವ ಚಾಮುಂಡೇಶ್ವರಿ ವಿಗ್ರಹ ಅರವತ್ತಡಿ ಎತ್ತರದ ಮೇಲಿದೆ. ಪಂಚಲೋಹಗಳಿಂದ ಮಾಡಿರುವ ಈ ವಿಗ್ರಹ ವಿಶ್ವ ದಾಖಲೆಯಾಗಿದೆ. ಇಂತಹ ಅದ್ಭುತವಾದ ಚಾಮುಂಡೇಶ್ವರಿ ವಿಗ್ರಹವನ್ನು ನೋಡಲು ಮನಸ್ಸಿಗೆ ತುಂಬ ಸಂತೋಷವಾಗುತ್ತದೆ. ಭಕ್ತಾದಿಗಳು ಉಪ್ಪಿನ ರಾಶಿಯನ್ನು ಪೂಜಿಸಿ ಅಲ್ಲಿಗೆ ಉಪ್ಪನ್ನು ಹಾಕಿ ತಮ್ಮ ದೃಷ್ಟಿಯನ್ನು ತೆಗೆದುಕೊಳ್ಳುತ್ತಾರೆ. ನಾವು ಪಂಚಲೋಹದಿಂದ ಮಾಡಿರುವ ಚಾಮುಂಡೇಶ್ವರಿಯ ಸನ್ನಿಧಿಗೆ ಹೋಗುವಾಗ ಅದರ ಹಂತ ಹಂತಗಳಲ್ಲಿ ಅನೇಕ ದೇವರುಗಳನ್ನು ನಾವು ನೋಡಬಹುದು. ಈ ವಿಗ್ರಹ ವಿಶ್ವದಲ್ಲೇ ಪಂಚಲೋಹದಿಂದ ಮಾಡಿದ ಅತಿ ಎತ್ತರವಾದ ವಿಗ್ರಹ ಎಂಬ ಮನ್ನಣೆಯನ್ನು ಪಡೆದಿದೆ. ಭಕ್ತಾದಿಗಳು ಬಸಪ್ಪನಿಗೆ ನಮಸ್ಕರಿಸಿ ಕಾಣಿಕೆಯನ್ನು ನೀಡುತ್ತಾರೆ.